ನಮಸ್ಕಾರ ವೀಕ್ಷಕರೇ, ಗುರುಭ್ಯೋ ನಮಃ. ನಿಮ್ಮ ಸುಧೀಂದ್ರ ಭಟ್ ಮಾಡುವ ನಮಸ್ಕಾರಗಳು. ಜ್ಯೋತಿಷಿ ಹಾಗೂ ವಂಶ ಪಾರಂಪರಿಕ ಮಾರ್ಗದು ಮಾರ್ಗಸೂಚಕರು, ನಮ್ಮ ಯೂಟ್ಯೂಬ್ ವಾಹಿನಿಯ Divine Kannada ಚಾನಲ್ಗೆ ಸಮಸ್ತ ವೀಕ್ಷಕರಿಗೆ ಸ್ವಾಗತವನ್ನು ಕೋರುತ್ತಾ ಈ ಒಂದು ವಿಷಯವನ್ನು ಇವತ್ತು ನಿಮ್ಮೊಟ್ಟಿಗೆ ಹಂಚಿಕೊಳ್ಳಬೇಕು ಅಂತ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಅದು ಯಾವ ವಿಷಯ ಅಂತ ಹೇಳಿದರೆ, ಹಸ್ತ ಸಾಮುದ್ರಿಕೆಯ ಒಂದು ಮಹತ್ವ. ಹಸ್ತ ಸಾಮುದ್ರಿಕೆಯ ಒಂದು ಮಹತ್ವ ಅಂತ ಹೇಳಿದ ತಕ್ಷಣ ಎಲ್ಲರೂ ಎಲ್ಲ ಕಾಲದಲ್ಲೂ ಜಾತಕವನ್ನು ಹೊಂದಿರತಕ್ಕಂತಹವರು ಯಾ ಯಾರು ಕೆಲವೊಂದು ಸಂದರ್ಭದಲ್ಲಿ ಕಡಿಮೆ ಜನ ಇದ್ದಾರೆ. ಜಾತಕ ಅಂದರೆ ಈಗ ಜಾತಕ ಇಲ್ಲ ಗುರುಗಳೇ, ನಮ್ಮ ತಂದೆ ತಾಯಿ ಜಾತಕವನ್ನು ಬರೆಸಿಟ್ಟಿಲ್ಲ, ನಮ್ಮ ತಂದೆ ತಾಯಿಗಳು ಆ ಸಂದರ್ಭದಲ್ಲಿ ಸಮಯದಲ್ಲಿ ಜಾತಕವನ್ನು ಬರೆದಿರುವ ಬರೆಯದೇ ಇರುವಂತಹ ಕಾರಣದಿಂದ ನಮ್ಮ ರಾಶಿ ಯಾವುದು ಗೊತ್ತಾಗ್ತಾ ಇಲ್ಲ ಗುರುಗಳೇ, ನಮ್ಮ ನಕ್ಷತ್ರ ಯಾವುದು ಗೊತ್ತಾಗ್ತಾ ಇಲ್ಲ, ನಾವು ಯಾವ ದೇವತೆಯನ್ನು ಆರಾಧನೆ ಮಾಡಬೇಕು ಗೊತ್ತಾಗ್ತಾ ಇಲ್ಲ, ನಾವು ಯಾವ ಒಂದು ಹರಳುಗಳನ್ನು ಧರಿಸಬೇಕು ಗೊತ್ತಾಗ್ತಾ ಇಲ್ಲ, ನಾವು ಯಾವ ರಾಶಿಯನ್ನು ಹೊಂದಿದವರು ಅಂತ ನಮಗೆ ಗೊತ್ತಾಗ್ತಾ ಇಲ್ಲ, ನಮ್ಮ ಲಗ್ನ ಯಾವುದು, ನಮ್ಮ ರಾಶಿ ಯಾವುದು, ನಮ್ಮ ಕುಂಡಲಿಯಲ್ಲಿ ಏನು, ನಮ್ಮ ಜಾತಕದ ಒಂದು ವಿಶ್ಲೇಷಣೆ ಹೇಗೆ ಮಾಡಿಕೊಳ್ಳಬೇಕು ಅನ್ನತಕ್ಕಂತಹ ಒಂದು ವಿಷಯ ಸಾಧಾರಣವಾಗಿ ಸುಮಾರು ಜನರಲ್ಲಿ ಇತ್ತೀಚೆಗೆ ಕಂಡು ಬರ್ತಕ್ಕಂತಹ ಒಂದು ಸಮಸ್ಯೆ ಆಗಿದೆ ವೀಕ್ಷಕರೇ. ಇವತ್ತು ಒಂದು ಜಾತಕ ಇದ್ದರೆ ಮನುಷ್ಯನ ಜೀವನವನ್ನು ಪ್ರಿಡಿಕ್ಷನ್ ಮಾಡಲು, ಆ ಮನುಷ್ಯನ ಜೀವನ ಭವಿಷ್ಯವನ್ನು ನಾವು ಜ್ಯೋತಿಷಾತ್ಮಕ ವಿಶ್ಲೇಷಣೆಯನ್ನು ಮಾಡುವುದಕ್ಕಾಗಿ ಬಹಳ ಉಪಯುಕ್ತವಾದಂತಹ ಒಂದು ಕನ್ನಡಿ ಹಾಗೆ ಆ ಜಾತಕವನ್ನು ಉಪಯೋಗಿಸ್ತೀವಿ. ಆ ಜಾತಕನೇ ಇಲ್ಲ ಅಂತ ಹೇಳಿ ಹೋದರೆ ಅಂತಹ ವ್ಯಕ್ತಿಗೆ ಭವಿಷ್ಯನೇ ಇಲ್ವಾ, ಅಂತಹ ವ್ಯಕ್ತಿಗೆ ಒಂದು ಜಾ ಜೀವನದ ಒಂದು ವಿಶ್ಲೇಷಣೆಯನ್ನು ಮಾಡಲಿಕ್ಕೆ ಆಗೋದೇ ಇಲ್ವಾ, ಅವನಿಗೆ ಗ್ರಹಚಾರ, ಗ್ರಹದೃಷ್ಟಿ, ಗ್ರಹದೋಷಗಳಂತಹ ಜೀವನದಲ್ಲಿ ಆಗ್ತಕ್ಕಂತಹ ಸಮಸ್ಯೆಗಳನ್ನು ಪರಿಹಾರ ಮಾಡಲಿಕ್ಕೆ ಆಗೋದೇ ಇಲ್ವಾ ಅಂತ ಹೇಳಿದರೆ ಖಂಡಿತವಾಗಿ ಆಗುತ್ತೆ ವೀಕ್ಷಕರೇ. ಯಾಕೆ ಅಂತ ಹೇಳಿದರೆ ನಾನು ಹೇಳ್ತಕ್ಕಂತಹ ವಿಚಾರ ಹಸ್ತ ಸಾಮುದ್ರಿಕೆಯ ಮಹತ್ವವನ್ನು ತಿಳಿಸುವುದೇ ಇವತ್ತಿನ ಒಂದು ಈ ನಮ್ಮ ವಿಡಿಯೋದ ಒಂದು ಉದ್ದೇಶ ಆಗಿದೆ. ಹಸ್ತ ಸಾಮುದ್ರಿಕೆ ಅಂದ ತಕ್ಷಣ ಹಸ್ತ ಸಾಮುದ್ರಿಕೆಯಲ್ಲಿ ಈ ಒಂದು ಹಸ್ತ ಸಾಮುದ್ರಿಕೆಯಲ್ಲಿ ಸುಮಾರು ಪರ್ವಗಳು ಬರುತ್ತೆ. ಸುಮಾರು ಬೆರಳುಗಳು, ಐದು ರೀತಿಯ ಬೆರಳುಗಳನ್ನು ಕಾಣ್ತೀವಿ. ಐದು ರೀತಿಯ ಬೆರಳುಗಳಲ್ಲಿ ಗುರುಪರ್ವ ಹಾಗೆ ಸುಮಾರು ಪರ್ವಗಳನ್ನು ಇಲ್ಲಿ ಕಾಣ್ತೀವಿ. ಶುಕ್ರ ಪರ್ವ, ಮಂಗಳ ಪರ್ವ, ಬುಧ, ಗುರು, ಶುಕ್ರ, ರಾಹು, ಕೇತು ಮತ್ತು ಸುಮಾರು ರೀತಿಯ ರೇಖೆಗಳನ್ನು ಇಲ್ಲಿ ನಾವು ಕಾಣ್ತೇವೆ.
ಈ ರೇಖೆಗಳ ಆಧಾರದ ಮೇಲೆ ಆ ವ್ಯಕ್ತಿಯ ಒಂದು ಆರೋಗ್ಯ, ಒಂದು ವೈವಾಹಿಕ ಜೀವನ ಹಾಗೂ ಆತನ ಜೀವನದಲ್ಲಿ ಅನುಭವಿಸ್ತಕ್ಕಂತಹ ಕೆಲಸ ಕಾರ್ಯದಲ್ಲಿ ಆಗ್ತಕ್ಕಂತಹ ಹಿನ್ನಡೆ, ಮತ್ತು ಆ ಜೀವ ಆ ವ್ಯಕ್ತಿ ಯಾವ ಪರ್ವ ಯಾವ ಪರ್ವ ಆತನಿಗೆ ಉಬ್ಬಾಗಿದೆಯೋ, ಯಾವ ಪರ್ವ ಸಮತಟ್ಟಾದಂತಹ ಒಂದು ಹಸ್ತರೇಖೆ ಹೊಂದಿದೆಯೋ, ಯಾವ ಒಂದು ಬೆರಳಿನಲ್ಲಿ ಯಾವ ಒಂದು ಹರಳುಗಳನ್ನು ಹಾಕಿಕೊಂಡು ಉಂಗುರಗಳನ್ನು ಹಾಕಿಕೊಳ್ಳಬೇಕು ಎನ್ನತಕ್ಕಂತಹ ವಿಷಯವನ್ನು ನಮಗೆ ತೋರಿಸಿಕೊಡುವುದೇ ಈ ಒಂದು ಹಸ್ತರೇಖೆಯ ಒಂದು ಶಾಸ್ತ್ರ, ಹಸ್ತ ಸಾಮುದ್ರಿಕ ಜ್ಯೋತಿಷ್ಯ ಆಗಿದೆ ವೀಕ್ಷಕರೇ. ಹಾಗಾಗಿ ಜಾ ಯಾರ ಕಡೆ ಯಾರ ಹತ್ತಿರ ಜಾತಕ ಇಲ್ಲವೋ ಅಂತಹ ವ್ಯಕ್ತಿಗಳು ಹಸ್ತ ಸಾಮುದ್ರಿಕೆಯನ್ನು ತೋರಿಸುವುದರ ಮುಖಾಂತರ ಆ ಹಸ್ತ ಸಾಮುದ್ರಿಕೆಯ ಒಂದು ಫೋಟೋ ಪ್ರಿಂಟನ್ನು ನಮಗೆ ಕಳಿಸಿಕೊಟ್ರೆ ಆ ಒಂದು ಹಸ್ತ ಸಾಮುದ್ರಿಕೆಯ ವಿಚಾರದಲ್ಲಿ ನಿಮಗೆ ಆದಷ್ಟು ಒಂದು ಉತ್ತಮವಾದಂತಹ ನಿಮ್ಮ ಜಾತ ನಿಮ್ಮ ಜ್ಯೋತಿಷ್ಯದ ಜ್ಯೋತಿಷಾತ್ಮಕ ವಿಶ್ಲೇಷಣೆಯನ್ನು ಪಡ್ಕೊಳ್ಳಬಹುದು. ಹಾಗಾಗಿ ಜಾತಕ ಇಲ್ಲದೇ ಇರತಕ್ಕಂಥವರು ಯಾವುದೇ ಕಾರಣಕ್ಕೂ ಭಯಭೀತರಾಗುವಂಥ ಅವಶ್ಯಕತೆ ಇಲ್ಲ, ಯಾವುದೇ ಕಾರಣಕ್ಕೂ ನಮ್ಮ ರಾಶಿ ಯಾವುದು ಅಂತ ಚಿಂತೆ ಪಡತಕ್ಕಂಥ ಅವಶ್ಯಕತೆ ಇಲ್ಲ, ಲಗ್ನ ಸ್ವರೂಪಗಳನ್ನು ತಿಳ್ಕೊಳ್ಳೋದಕ್ಕೆ ಚಿಂತೆ ಪಡತಕ್ಕಂಥ ಅವಶ್ಯಕತೆ ಇಲ್ಲ. ಯಾವುದೇ ಸಂದರ್ಭದಲ್ಲಿ ಆಗಲಿ ಹಸ್ತ ಸಾಮುದ್ರಿಕೆ ಜಾತಕದಷ್ಟೇ ಮಹತ್ವವನ್ನು ಹೊಂದಿರ್ತದೆ, ಜಾತಕದಷ್ಟೇ ಕೈಗನ್ನಡಿಯಾಗಿರಬಹುದು ಅನ್ನುವಂತಹ ಒಂದು ಕೈಗನ್ನಡಿ ಆಗಿರಬಹುದು ಅಲ್ಲ, ಅದು ಜಾತಕದಷ್ಟೇ ಒಂದು ಕನ್ನಡಿಯನ್ನು ಸ್ವರೂಪವನ್ನು ಹೊಂದಿರುತ್ತದೆ ಅಂತ ಹೇಳ್ತಾ ಜಾತಕಕ್ಕೂ ಮತ್ತು ಹಸ್ತರೇಖೆಗೂ ಎರಡಕ್ಕೂ ಮಹತ್ವ ಇದೆ. ಜಾತಕ ಇಲ್ಲದೇ ಇರತಕ್ಕಂತಹವರು ನಿರ್ಭಯವಾಗಿ ಯಾವುದೇ ರೀತಿ ಸಂಕೋಚ ಇಲ್ಲದೆ ತನ್ನ ತಮ್ಮ ಹಸ್ತರೇಖೆಯನ್ನು ತೋರಿಸುವುದರ ಮುಖಾಂತರವಾಗಿ ತಮ್ಮ ಜಾತಕ ತಮ್ಮ ಜೀವನದಲ್ಲಿ ಬರ್ತಕ್ಕಂಥ ಸಮಸ್ಯೆಗಳ ಒಂದು ಪರಿಹಾರವನ್ನು ಮಾಡಿಕೊಳ್ಳಬಹುದು. ಹಸ್ತರೇಖೆ ಅಂದ ತಕ್ಷಣ ಪುರುಷರಿಗೆ ಒಂದು ರೀತಿಯ ಹಸ್ತರೇಖೆ, ಇದು ಸ್ತ್ರೀಯರಿಗೆ ಒಂದು ರೀತಿ, ಮಹಿಳೆಯರಿಗೆ ಯಾವತ್ತಿದ್ದರೂ ಎಡಗಡೆ ಬ ತನ್ನ ಎಡಗಡೆಯ ಹಸ್ತರೇಖೆಯನ್ನು ನೋಡುವುದರ ಮುಖಾಂತರ, ಎಡಗಡೆಯ ಕೈಯ ಹಸ್ತರೇಖೆಯನ್ನು ನೋಡುವುದರ ಮುಖಾಂತರವಾಗಿ ಅವರ ಒಂದು ಭವಿಷ್ಯವನ್ನು ಹೇಳಬಹುದು. ಹಾಗೂ ಬಲ ಪುರುಷರ ಬಲಹಸ್ತರೇಖೆಯನ್ನು ನೋಡುವುದರ ಮುಖಾಂತರವಾಗಿ ಅವರ ಜೀವನದಲ್ಲಿ ಅನುಭವಿಸ್ತಕ್ಕಂಥ ಸಮಸ್ಯೆಗಳಿಗೆ ಸೂಕ್ತವಾದಂತಹ ಒಂದು ಪರಿಹಾರ ಮಾರ್ಗಗಳನ್ನು ಸೂಚಿಸಬಹುದು ಅಂತ ಹೇಳ್ತಾ ಈ ಒಂದು ಹಸ್ತ ಸಾಮುದ್ರಿಕೆಯೂ ಕೂಡ ಬಹಳಷ್ಟು ವಿಶೇಷವಾಗಿರುವಂತಹ ಒಂದು ಪಾತ್ರ ವಹಿಸ್ತದೆ ಮನುಷ್ಯನ ಜೀವನದಲ್ಲಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಹಾಗೇನಾದರೂ ತಮಗೆ ಸಂದೇಹಗಳಿದ್ದರೆ ನಮ್ಮ ಸ್ಕ್ರೀನ್ ಮೇಲೆ ಕಾಣತಕ್ಕಂತಹ ನಮ್ಮ ವಿಶೇಷವಾದ ಈ ನಂಬರ್ಗಳಿಗೆ ಫೋನನ್ನು ಮಾಡಿ ನಿಮಗೆ ಯಾವುದೇ ರೀತಿಯಾದಂತಹ ತೊಂದರೆಗಳಿದ್ದರೆ, ಜೀವನದಲ್ಲಿ ಯಾವುದೇ ರೀತಿಯಾದಂತಹ ಸಮಸ್ಯೆಗಳನ್ನು ಅನುಭವಿಸುತ್ತಿದ್ದರೆ ಫೋನ್ ಮಾಡಿ ಉತ್ತಮವಾದಂತಹ ದೈವಿಕ ಪರಿಹಾರಗಳನ್ನು ಪಡೆದುಕೊಳ್ಳಿ. ನಮಸ್ಕಾರ.